Hi guys, welcome to my YouTube channel. So ಇವತ್ತು ಹೊರಗಡೆ ಹೋಗ್ತಾ ಇದ್ದೆ, ಮನೇಲಿ ಕೂತು ಕೂತು ಬೋರ್ ಆಗಿತ್ತು. ಸೊ ಜಸ್ಟ್ ಹೊರಗಡೆ ಓಡಾಡ್ಕೊಂಬರೋಣ ಅಂತ. ಸೊ ಹೊರಗಡೆ ಹೋಗ್ತೀನಿ ಅಂದರೆ ಅಫ್ಕೋರ್ಸ್ ರೆಡಿ ಆಗ್ತೀನಿ. ರೆಡಿ ಆಗೋದನ್ನ ಯಾಕೆ ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಹಾಕ್ಬಾರ್ದು, ಗೆಟ್ ರೆಡಿ ವಿತ್ ಮೀ ಅಂತ ಎಲ್ಲರೂ ಮಾಡ್ತಿದ್ದಾರೆ, ಸೊ why not me ಅಂದ್ಕೊಂಡು ಮಾಡ್ತಿದ್ದೀನಿ. ಸೊ ಕೀಪ್ ವಾಚಿಂಗ್, ನಾನು ಏನು ಔಟ್ಫಿಟ್ ಹಾಕ್ತೀನಿ, ಯಾವ ಥರ makeup ಮಾಡ್ಕೋತೀನಿ ಅಂತ. It will be very simplemakeup, like daily wear makeup ಇರುತ್ತೆ. So yeah, please keep watching. Let's start the video. So first firstly I'm starting with ಏನು ನಂದು ಫೇಸಲ್ಲಿರೋ ಡರ್ಟ್ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನ ರಿಮೂವ್ ಮಾಡೋಕ್ಕೆ ಅಂತ I'm using wipe. ನೀವು ಎಷ್ಟೇ ಹೇಗೆ ಮುಖ ತೊಳೆದ್ರು there will be a ಏನೋ ಕಾಜಲ್ ಹಾಕಿದೆ, ಹಿಂದಿನ ದಿನ ಕಾಜಲ್ ಹಾಕಿದ ಸ್ಟೇನ್ ಇರುತ್ತೆ. So you it's very important ನೀವು ವೆಟ್ ಟಿಶ್ಯೂ ಯೂಸ್ ಮಾಡಿ ಕಣ್ಣತ್ರ, ಐಬ್ರೋಸ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. So yeah, next I am going with moisturizer. ನಾನು ಇದನ್ನು ಯೂಸ್ ಮಾಡ್ತೀನಿ, ಲೈಕ್ ಸೆಟಾಫಿಲ್ ಅವ್ರದ್ದು. It's is so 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 good. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಇದು ನಂಗೆ ತುಂಬ ತುಂಬ ಲೈಕ್ ತುಂಬ ಹೊತ್ತು ಮಾಯ್ಶ್ಚರ್ ಇರುತ್ತೆ. ಇದು ನನಗೆ ಮಾಯ್ಶ್ಚರ್ ಲೈಕ್ ನಂಗೆ ನಂಗೆ ತುಂಬ ಇಷ್ಟ ಆಗಿದೆ ಲೈಕ್ ಇದು formula and everything. So yeah, I am going to apply my moisturizer. ಇದು ಎಕ್ಸ್ಟ್ರೀಮ್ ಡ್ರೈ ಸ್ಕಿನ್ ಇರೋರಿಗೆ ಸ್ವಲ್ಪ ಎಕ್ಸ್ ಎಕ್ಸ್ಟ್ರಾ ಕ್ವಾಂಟಿಟಿ ಯೂಸ್ ಮಾಡಬೇಕಾಗುತ್ತೆ. ಲೈಕ್ ಎಲ್ಲರೂ ಯೂಸ್ ಮಾಡ್ಬೋದು. This is for all skin type. So ನನಗೆ ಸ್ವಲ್ಪ ಜಾಸ್ತಿನೇ ಡ್ರೈನೆಸ್ ಇರೋದ್ರಿಂದ ಸೊ I am using ಸ್ವಲ್ಪ ಜಾಸ್ತಿ. ತುಂಬ ಮಾಯ್ಶ್ಚರೈ ಮಾಯ್ಶ್ಚರೈಸ್ ಆಗಿರುತ್ತೆ, ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ. So yeah, this is it. So look at the glow. I love it. Next step is very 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 important is sunscreen. Sunscreen ಇಲ್ಲದೆ ನಾನಂತೂ ನನ್ನ ಡೋರಿಂದ ಹೊರಗಡೆನೂ ಹೋಗಲ್ಲ, because it's it's very ಏನೋ important. So yeah, ನಾನು ಸನ್ಸ್ಕ್ರೀನ್ ಅಪ್ಲೈ ಮಾಡ್ತೀನಿ. And the sunscreen is like my ಏನಂತಾರೆ, I can't live without the sunscreen, especially this brand. ಯಾವ ಬ್ರ್ಯಾಂಡ್ ಅಂದರೆ I show you, ಆಕ್ವಾಲಾಜಿಕಾ ಅವ್ರದ್ದು. This is so good. ನಾನು ಬೇಕಂದರೆ ಲಿಂಕ್ಸ್ ಎಲ್ಲ ಏನು ಪ್ರಾಡಕ್ಟ್ ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. You go and check it out guys. ಎಲ್ಲದರಲ್ಲೂ ಅಮೆಝಾನ್, ನೈಕಾ, ಮಿಂತ್ರಾ ಎಲ್ಲದರಲ್ಲೂ ಸಿಗುತ್ತೆ. So yeah, and and also ಏನಿದ್ರಲ್ಲಿ best ಅಂದರೆ ಎಲ್ಲ ಸನ್ಸ್ಕ್ರೀನ್ ಥರ ಇದರಲ್ಲಿ ವೈಟ್ ಕಾಸ್ಟ್ ಬಿಡಲ್ಲ. This is the most ಏನು So yeah, you can see the glow, and also this claims for ಏನು ಗ್ಲೋ ಆ್ಯಂಡ್ ಡ್ಯೂಯಿ ಸನ್ಸ್ಕ್ರೀನ್ ಅಂತ, glow plus dewy sunscreen, S P F fifty plus P A plus plus plus. So I love this sunscreen. So yeah, without this I can't go out. Next ನಾನು ಹೋಗೋದು ಕಲರ್ ಕರೆಕ್ಷನ್. ನನಗೆ ಸ್ವಲ್ಪ, you guys can see, ನನಗೆ ಇಲ್ಲೊಂದು ಸ್ವಲ್ಪ ರೆಡ್ನೆಸ್ ಆ್ಯಂಡ್ ಇಲ್ಲಿ ಅರೌಂಡ್ the mouth ಸ್ವಲ್ಪ ನನಗೆ ಅನ್ಈವನ್ ಸ್ಕಿನ್ ಟೋನ್ ಅನಿಸುತ್ತೆ. ಸೊ ಫಾರ್ that ನಾನು ಕಲರ್ ಕರೆಕ್ಷನ್ ಮಾಡಬೇಕು, otherwise it will turn grey. Makeup ಅಂದರೆ ಫೌಂಡೇಶನ್ ಹಾಕ್ದಾಗ ಒಂಥರ ಗ್ರೇಶ್ ಕಾಣಿಸುತ್ತೆ, which I don't like. So yeah, color correcting ಅಂದರೆ it's not like ಆರೆಂಜಲ್ಲೇ ಮಾಡಬೇಕು ಅನ್ನೋದೇನಿಲ್ಲ. ನಿಮ್ಮ ಸ್ಕಿನ್ ಟೋನ್ಗಿಂತ ಒಂದು ಟೂ ತ್ರೀ ಶೇಡ್ ಡಾರ್ಕರ್ ಇರೋ ಕನ್ಸೀಲರ್ ತೊಗೊಂಡು ಇದು ಮಾಡಿದ್ರೆ, ಕಲರ್ ಕರೆಕ್ಟ್ ಮಾಡಿದ್ರೆ ಸಾಕು. ನಾನು ಇಲ್ಲಿ ಯಾವುದು ನೈಕಾ ಅವ್ರದ್ದು ಪ್ಯಾಲೆಟ್ ಯೂಸ್ ಮಾಡ್ತಾಯಿದ್ದೀನಿ, ಕನ್ಸೀಲರ್ ಪ್ಯಾಲೆಟ್. ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. Yeah, done. This is what. So next I'm going with a foundation which is like all time favorite for every makeup artist, which is Estee Lauder. You guys can see this is like a, a buildable coverage and I love this so much. The shade, shade ಬಂದ್ಬಿಟ್ಟು four N two and the spiced stand sand ಅಂತ. ಸೊ ಯಾ, ಇದಂತೂ ಲೈಕ್ ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ, ಬ್ರೈಡಲ್ ಮೇಕಓವರ್ಗೂ ಚೆನ್ನಾಗಿರುತ್ತೆ. You just have to know how to use it in ಯಾವ ಥರದಲ್ಲಿ, ಅಂದರೆ ಡೈಲಿ ವೇರಲ್ಲಿ ಹಿಂಗೆ ಎಷ್ಟು ಹಾಕೋಬೇಕು, ಬ್ರೈಡಲ್ಸ್ಗೆ ಎಷ್ಟು ಹಾಕೋಬೇಕು, ಫಂಕ್ಷನ್ಸ್ಗೆ ಎಷ್ಟು ಹಾಕೋ, ಅಷ್ಟು ಗೊತ್ತಿದ್ರೆ this is like life game changer ಅಂತ ಹೇಳ್ಬೋದು. ಯಾ, ಸೊ ನಾನು ಸ್ವಲ್ಪನೇ ತಗೊಳ್ಳೋದು, ಜಾಸ್ತಿ ಇಲ್ಲ. This is my perfect shade. ನೀವು ನನ್ನ ಶೇಡ್ ಆಗಿದೆ. You guys can go and ಏನೋ buy this foundation shade. So yeah, ಇದಂತೂ ನನಗೆ ತುಂಬ ಫೇವ್ರೇಟು. ನನ್ನ ನನ್ನ ಆಲ್ಮೋಸ್ಟ್ ನಂದು ನನ್ನ ವೀಡಿಯೋಸ್ ನೋಡಿದ್ರೆ I use this. And blending ಅಷ್ಟೇ ಆಯಿತಾ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಬ್ಲೆಂಡಿಂಗು. ತುಂಬ ಹೊತ್ತು ಬಿಟ್ಟರೆ ಇದ ಡ್ರೈ ಆಗಿಬಿಡುತ್ತೆ, ಆ ಥರ ಆಗುತ್ತೆ. No, this is like butter butter ಥರ ಬ್ಲೆಂಡ್ ಆಗುತ್ತೆ. You guys can see. ನಾನು ಹೀಗೆ ನಾನು ಫೌಂಡೇಶನ್ ಅಪ್ಲೈ ಮಾಡೋದು. I don't know ಯಾರು ಹೆಂಗೆ ಮಾಡ್ತಾರೆ ಅಂತ. So I use this way to blend my foundation.
See, ಎಷ್ಟು ಎಫರ್ಟ್ಲೆಸ್ ಬ್ಲೆಂಡಿಂಗ್ ಅಂದರೆ ಇದು. Like, you you guys can see the and yeah, ಇದು ನೋಡ್ಬೋದು ನೀವು ಎಷ್ಟು ಗ್ಲೋಯಿ ಫಿನಿಶ್ ಇದೆ ಅಂತ. You don't have to apply highlighter ಏನೋ ಇಲ್ಯುಮಿನೇಟರ್ ಏನೂ ಅಪ್ಲೈ ಮಾಡೋಂಗಿಲ್ಲ. ಸಿ, ನಾನೇನೂ ಅಪ್ಲೈ ಮಾಡಿಲ್ಲ. Look at the glow. Anyways, ನನ್ನ ಮಾ ನನ್ನ ಮುಖದಲ್ಲಿ ಏನೂ ಮಾರ್ಕ್ಸ್ ಇಲ್ಲ. ಸೊ ಇಲ್ಲ ಅಂದ್ರೂ it like uneven skin tone ಇದೆ. I agree, uneven skin tone ಇದೆ. ಅದಕ್ಕೆ ಕರೆಕ್ಟ್ ಮಾಡಿ, ಕಲರ್ ಕರೆಕ್ಟ್ ಮಾಡಿ ಆಮೇಲೆ ಫೌಂಡೇಶನ್ ಹಾಕೋದ್ರಿಂದ you will get this finish if you don't have any pimples on your face. Gla glass like finish ಅಂತಾರಲ್ಲ, yeah, this is. So next I'm going to apply my powder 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 setting powder. So yes, next I'm going to use is compact compact powder. ನಾನು ಯಾವ್ದು ಯೂಸ್ ಮಾಡ್ತೀನಿ ಆನ್ my daily basis ಅಂತ ಅಂದರೆ ಶಾರ್ಲೆಟ್ ಟಿಲ್ಬರಿ ಅವ್ರದ್ದು. You guys can see, yeah, Charlotte Tilbury ಅವ್ರದ್ದು. ಶೇಡ್ ಬಂದ್ಬಿಟ್ಟು medium, yeah, shade number two medium. So this is how it looks like. And I'll take small pizza puff, which is from P S C pack. I'll just take a little bit, like this much. I'll go under my eyes. This will correct your, you know, ಏನಂತಾರೆ, ಇದಿರುತ್ತಲ್ಲ ಏನು ಲೈನ್ಸ್, ಅದು ಕಡಿಮೆ ಆಗುತ್ತೆ ಇದನ್ನು ಯೂಸ್ ಮಾಡಿದ್ರೆ. ಇದಂತೂ ಹೇಳೋದೇ ಬೇಡ. ಇದು ಶಾರ್ಲೆಟ್ ಟಿಲ್ಬರಿ ಅವ್ರದ್ದು ಎಲ್ಲರೂ ಎಲ್ಲ ಪ್ರಾಡಕ್ಟ್ ನನಗಿಷ್ಟ. ಸೊ ಯಾ, ಇದು ಜಸ್ಟ್ ನಂದು ಆ glowing, it will cancel out the ಏನು the glow. ನನಗೆ ಜಾಸ್ತಿ ಗ್ಲೋ ಗ್ಲೋಯಿ ಇಷ್ಟ ಆಗಲ್ಲ. I don't know, ಎಲ್ರಿಗೂ ಎಲ್ರು ಎಲ್ಲ ಥರ ಇಷ್ಟ ಆಗಬೇಕು ಅಂತೇನಿಲ್ಲ. ಸೊ ಯಾ, ನನಗೆ ಜಾಸ್ತಿ ಗ್ಲೋಯಿ ಅದು ಇಷ್ಟ ಆಗಲ್ಲ ಡೇ ಟೈಮಲ್ಲಿ, ಅಂಟಿಲ್ ಅನ್ಲೆಸ್ ನಾನು ಯಾವುದಾದ್ರೂ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೀನಿ, ಯಾವುದಾದ್ರೂ ಇವೆಂಟ್ ಅಟೆಂಡ್ ಮಾಡ್ತಾ ಇದ್ದೀನಿ ಅನ್ನೋವರೆಗೂ. So yeah yeah this is the finish of this powder. Still it it looks glossy because ನಾನು ತುಂಬ ಪೌಡ್ರ್ ಮಾಡಿಲ್ಲ. Okay, I am not going to apply any highlighter, so ಇಷ್ಟೇ ಇಷ್ಟು ಗ್ಲೋ ಇರಲಿ ಅಂತ. So yeah, this is my base done. This is how it looks. Next ನಾನು K Beauty ಅವ್ರದ್ದು ಬ್ಲಷ್ ಯೂಸ್ ಮಾಡ್ತಾ ಇದ್ದೀನಿ. The shade is Dusty Rose. Dusty Rose ಈ ಬ್ಲಷ್ ಅಂತೂ ತುಂಬ ಚೆನ್ನಾಗಿದೆ. ಇದು ಲೈಕ್ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂದರೆ ಸಖತ್ತಾಗಿ ಬ್ಲೆಂಡ್ ಆಗುತ್ತೆ. ಆ್ಯಂಡ್ ಆಲ್ಸೋ ನಾನು ತುಂಬ ಹಾಕ್ತಾಯಿಲ್ಲ. Guys can see this is my daily ಏನು ಮೇಕವರ್ makeup ಆಗಿರೋದ್ರಿಂದ. So I am not like I don't like ತುಂಬ blush. So yeah, this much is enough I think. Yeah, you guys can see. ನಾನು ಬ್ಲಷ್ನ ಹಿಂಗೆ ಅಪ್ಲೈ ಮಾಡ್ತೀನಿ because ಚಿಸಲ್ಡ್ ಲುಕ್ ಬರುತ್ತೆ ಅಂತ, ಅಂದರೆ ಲೈಕ್ ಲಿಫ್ಟೆಡ್ ಇದು ಬರುತ್ತೆ ಅಂತ. ಸೊ ಯಾ, ಬ್ಲಷ್ ಮುಗೀತು. ನಾನು ಹೈಲೈಟರ್ ಹಾಕೋಕ್ಕೋಗಲ್ಲ. So I go with my eye makeup next. And also ನಾನು ಇದೇ ಬ್ಲಷಲ್ಲಿ ನನ್ನ I makeup ಮಾಡ್ಕೊಂಬಿಡ್ತೀನಿ. ಏನಿಲ್ಲ, ಜಸ್ಟ್ ಇದು ಬ್ರಷ್ ತೊಗೊಂಡು ಜಸ್ಟ್ ಅಷ್ಟೇ. This is my eye makeup. So ನಾನು ವೇರ್ ಮಾಡಬೇಕು ಅಂದ್ಕೊಂಡಿರೋದು it's white like below knee ankle ank below knee yeah below knee frock, white frock. ನಾನು ಅಂಡರ್ I ಸ್ವಲ್ಪ ಮಾಡ್ಕೊತೀನಿ. It looks ಏನೋ ಸಖತ್ತಾಗಿ ಕಾಣುತ್ತೆ ಅಂತ ನಂಗೆ ಇಷ್ಟ. ಅಂಡರ್ I ಕೂಡ ಇದು ಮಾಡ್ಕೊ ಏನು ಸ್ವಲ್ಪ I shadow ಹಾಕೋದು on daily basis. So this is my eye look. No, not ಇನ್ನು ಇನ್ನು ಇನ್ನೂ ಬಾಕಿ ಇದೆ. ಸೊ ನಾನು ಕಾಜಲ್ ಹಾಕಲ್ಲ, I just go with mascara. And also this is my ಏನು ಫೇವ್ರೆಟ್ ಮಸ್ಕರ ಎವರ್. ನಾನು ಇದು ಹೆಂಗಿರುತ್ತೋ ಏನೋ ಅಂದ್ಕೊಂಡು I just bought mini version of this, which is from Too Faced Better Than Sex ಅಂತ. This this is like ಹೆಂಗೆ ಗೊತ್ತಾ, ಹೆಂಗೆ ಲಿಫ್ಟ್ ಮಾಡುತ್ತೆ ಐಬ್ರೋನ ಅಂದರೆ you can't even imagine. So ಅಷ್ಟು ಚೆನ್ನಾಗಿ ಲಿಫ್ಟ್ ಮಾಡುತ್ತೆ. And it is too dark, you guys can see. ನಾವು I am going to apply. Can you guys see? Wait, I'll apply this side and I'll show. Yeah, look at this. I love this.
Yeah, this is how my eyebrows looking like. I like them. And next ನಾನು ಮಾಡೋದು ನಂದು ಐಬ್ರೋ. ಐಬ್ರೋಸ್ ಆ್ಯಕ್ಚುಲಿ ಮಾಡಿಸಿಲ್ಲ. I normally don't do eyebrows. ಯಾವಾಗಲೂ ಪಾರ್ಲರ್ಗೆ ಹೋಗಿ ಮಾಡಿಸೋದು ನಾನು ಮಾಡಿಸಲ್ಲ. I only pluck it ಯಾವಾಗ ಎಕ್ಸ್ಟ್ರಾ ಬಂದಿರುತ್ತೆ ಅಂತ. ಮ್ಯಾಕ್ಸಿಮಮ್ ನಾನು ಹೋದರೆ ಒಂದು ಸಿಕ್ಸ್ ಮಂತ್ಸ್ ಒನ್ಸ್ ಪಾರ್ಲರ್ಗೆ ಹೋಗಿ ಜಸ್ಟ್ ಫಾರ್ the ಏನು ಶೇಪ್ ಮತ್ತು ಹೋಗಿರೋ ಶೇಪ್ ಕೊಡ್ಸೋಕ್ಕೆ ಅಷ್ಟೇ. ಯಾವಾಗಲೂ ನಾನು ಹೋಗಲ್ಲ. ಸೊ ಯಾ, ನಾನು ಇಲ್ಲಿ ನೋಡಿಕೊಂಡು ವೀಡಿಯೋ ಮಾಡಿದ್ರೆ ಮಾಡಿಕೊಂಡ್ರೆ ನಂದು ಶೇಪ್ ಹಾಳಾಗ್ಬೋದು. ಸೊ ನನ್ನ ಮುಂದೆ ಮಿರರ್ ಇದೆ, ಅದು ನೋಡ್ಕೊಂಡು ಮಾಡ್ತೀನಿ. ಈ ಇದು ಯಾವ ಬ್ರ್ಯಾಂಡಪ್ಪ ಅಂದರೆ ಪಿ ಎ ಸಿ ಅವ್ರದ್ದು ಒಂದು ಐಬ್ರೋ ಪ್ಯಾಲೆಟ್ಟು. ಇದನ್ನು ನಾನು ಆಲ್ಮೋಸ್ಟ್ ಟೂ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. I'll show you, wait. ಕ್ವಿಕ್ಕಾಗಿ ಈ ಸೈಡು ಮಾಡ್ಕೊಂಡು ಬಿಡ್ತೀನಿ. Yeah, eyebrows done. So ನಾನು ಯಾವ್ದು ಯೂಸ್ ಮಾಡ್ತಿದ್ದೀನಪ್ಪ ಅಂದರೆ ಇದು ಇದು ಆಲ್ಮೋಸ್ಟ್ ಈ ಎರಡು ಶೇಡ್ ಖಾಲಿಯಾಗಿ ಹೋಗಿದೆ. ಇವಾಗ ನಾನು ಇದು ಡಾರ್ಕ್ ಬ್ಲ್ಯಾಕ್ ಯೂಸ್ ಮಾಡ್ತೀನಿ, but still I like it. ಇದನ್ನು ಯೂಸ್ ಮಾಡೋಕ್ಕಾಗಲ್ಲ, ಇದು ಖಾಲಿ ಆದಮೇಲೆ ಎಸೆದು ಬಿಡಬೇಕು, ಇದನ್ನು ಯೂಸ್ ಮಾಡೋಕ್ಕಾಗಲ್ಲ. ಸೊ ಯಾ, ಪಿ ಎ ಸಿ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಬ್ಲಷ್, ಸಾರಿ, ಬ್ರಷ್ಷು ಬರುತ್ತೆ. ಇದು ಆಲ್ಮೋಸ್ಟ್ ಟೂ ಇಯರ್ಸಿಂದ ಅದನ್ನು ಯೂಸ್ ಮಾಡ್ತೀನಿ. I love it. So yeah, ಇದು makeup ನಂದು. ಸೊ ಯಾ, ನನ್ನ ಲಾ ಅಟ್ ಲಾಸ್ಟ್ ಏನು ಅಂದರೆ setting spray, which is from P A C. ಈ ಸೆಟ್ಟಿಂಗ್ ಸ್ಪ್ರೇ ಅಂತೂ ತುಂಬ ಇಷ್ಟ ನನಗೆ. ಇದು ಎಷ್ಟು ಚೆನ್ನಾಗಿ ಫಿಕ್ಸ್ ಆಗುತ್ತೆ ಅಂದರೆ, and also guys can see, like micro micro ಏನು ಈಗ ಮ್ಯಾಕ್ ಅದೆಲ್ಲ ಬರುತ್ತಲ್ಲ, ಫುಲ್ ಹೀಗೆ ಡಾಪ್ ಏನು ಡ್ರಾಪ್ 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 ಬೀಳುತ್ತೆ. ನೋ, ಇದು ಹಂಗೆ ಬೀಳಲ್ಲ. ಎಷ್ಟು ಕ್ಲೀನಾಗಿ ಫಿನಿಶಿಂಗ್ ಬರುತ್ತೆ ಅಂದರೆ ಅಷ್ಟು, ಯಾ, ಅಷ್ಟು ಮೈಕ್ರೋ ನೀಡಲಿಂದ ಬಂದಂಗೆ ಅನಿಸುತ್ತೆ. I I love this. So yeah, this is my makeup. Let it dry.
So try. So yeah, you can see this. ಇಷ್ಟೇ ನಾನು makeup ಮಾಡ್ಕೊಳ್ಳೋದು ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ. ಆ್ಯಂಡ್ ಆಲ್ಸೋ ಏನಾದರೂ ಫಂಕ್ಷನ್ ಅಂದರೂ ನಾನು ಇಷ್ಟೇ makeup ಮಾಡ್ಕೊಳ್ಳೋದು. ಹೇಗನ್ನಿಸ್ತು ಕಾಮೆಂಟ್ ಮಾಡಿ. And also yeah product details ಬೇಕಂದರೆ ನಾನು ಎಲ್ಲ ಪ್ರಾಡಕ್ಟು ಎಲ್ಲ ಪ್ರಾಡಕ್ಟ್ ಲಿಂಕ್ಸ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. You guys please go and check. Yeah, please do subscribe to my YouTube channel. ಇನ್ನೂ ವೀಡಿಯೋ ಇದೆ, ಎಂಡ್ ಆಯ್ತು ಅನ್ಕೋಬೇಡಿ. So I am going to wear, ಒಂದು ನಿಮಿಷ ನಾನು ತೋರಿಸ್ತೀನಿ. So I am going to wear my birthday dress. Birthday dress ಅಂದರೆ ಏನು ಗೊತ್ತಾ, ನಾನು ತೊಗೊಂಡಿದ್ದೆ, ಓಕೆ, ಬರ್ಡೇಗೆ ಹಾಕ್ಕೋಬೇಕಂತ ತೊಗೊಂಡಿದ್ದೆ, ಆದರೆ ಹಾಕ್ಕೊಂಡಿಲ್ಲ. ಸೊ this is so ಇದೇ ನನ್ನ birthday dress. You can see this. ಇದೇ ಓಪನ್ ಮಾಡಿಲ್ಲ ನಾನು. So yeah, this is my birthday dress frock. ಈ ಥರ ಕಾಣುತ್ತೆ. ಇದ್ರ ಲಿಂಕು ಬೇಕಂದರೆ ಇದ್ರ ಡೀಟೇಲ್ಸು ನಾನು ಹಾಕಿರ್ತೀನಿ. This will come like this, like this. Yeah, ಹೋಗಿ ಹಾಕ್ಕೊಂಡು ಬರ್ತೀನಿ. ಎಸ್, ನಾನಿದು ಡ್ರೆಸ್ ಹಾಕ್ಕೊಂಡೆ. ಗೊತ್ತಿಲ್ಲ. ಓ ಶಿಟ್, ಓಕೆ, ಅದನ್ನು ಮಾಡ್ತೀನಿ. This is my dress and this is my makeup. Oh yeah, ನಾನು ಲಿಪ್ಸ್ಟಿಕ್ ಹಾಕೊಳ್ಳೋದೇ ಮರ್ತುಬಿಟ್ಟಿದ್ದೀನಿ. ಸಾರಿ ಗೈಸ್. ಇವಾಗ ಲಿಪ್ಸ್ಟಿಕ್ ಹಾಕೊಂಡು ತೋರಿಸ್ತೀನಿ. ಯಾವ ಲಿಪ್ಸ್ಟಿಕ್ ಹಾಕೋತಿದ್ದೀನಿ ಅಂದರೆ ನ್ಯೂಡ್, ಪಿಂಕಿಶ್ ನ್ಯೂಡ್. ಆ್ಯಕ್ಚುಲಿ ಇದೇ ಚೆನ್ನಾಗಿ ಕಾಣಿಸ್ತಿದೆ, ಏನು ಮಾಡಲಿ? ಸ್ವಲ್ಪ ಇದು ಇದಕ್ಕೇನೆ ಲಿಪ್ ಲೈನ್ ಮಾಡಿ ಬಿಟ್ಬಿಡೋದು ಅಷ್ಟೆ. That's it. ಇದು ವೈಟ್ ಡ್ರೆಸ್ ಆಗಿರೋದು ತುಂಬ ಡಾರ್ಕ್, ನನಗೆ ಇಷ್ಟ ಆಗಲ್ಲ. ಸೊ ಇದನ್ನೇ ನಾನು ಸ್ವಲ್ಪ ಔಟ್ಲೈನ್ ಕೊಟ್ಬಿಟ್ಟು ಬಿಟ್ಬಿಡ್ತೀನಿ. ಸೊ ಯಾ, ನಾನು ಲಿಪ್ ಆಯಿಲ್ ಹಾಕ್ಕೊಂಡಿದ್ದೆ ಫ್ರಮ್ ಟೂ ಫೇಸ್ಡ್, ಇದು ಮೇಕಪ್ಕಿಂತ ಮುಂಚೆ. ಸೊ ಇದರಿಂದ ನಾನು ಲಿಪ್ ಲೈನ್ ಮಾಡ್ಕೋತೀನಿ.
I think, yeah, this is my lipstick. ಇದು ಲಿಪ್ಸ್ಟಿಕ್ ಅಲ್ಲ, I mean like lip liner. ಯಾವುದು ಅಂದರೆ ಮಾರ್ಸ್ ಅವ್ರದ್ದು. ಈ ಲಿಪ್ ಲೈನರ್ಸ್ ನಂಗೆ ತುಂಬ ಇಷ್ಟ. ಅಷ್ಟು ಪಿಗ್ಮೆಂಟ್ ಗೊತ್ತಾ, ಸಖತ್ತಿದೆ. ನೀವು ಯೂಸ್ ಮಾಡಿಲ್ಲ ಅಂದರೆ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. And this is that's it for the video. Hair ನಾನು ಹೀಗೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ like. So yeah guys, so this is it for the video. ನನ್ನ ಹೇರ್ ಸ್ಟೈಲ್ ಇಷ್ಟೇ ಇರುತ್ತೆ, ಹೇರ್ ಸ್ಟೈಲ್ ಏನು ಚೇಂಜ್ ಮಾಡಲ್ಲ. ಸೊ ಇಯರಿಂಗು ಇದೇ ಇರುತ್ತೆ, ನಾನು ಯಾವ ಇಯರಿಂಗ್ಸ್ ಎಲ್ಲ ಚೇಂಜ್ ಮಾಡಲ್ಲ. ಗೋಲ್ಡ್ ನಂಗೆ ಬೇರೆ ಯಾವುದು ಆಗಲ್ಲ ಅಂತ gold. And this is my nose pin, guys can see that. <laughs> ಇದು ಮೇಘರಂಜಿನಿ ಅಂತ ಒಬ್ಬರಿದ್ದಾರೆ, I love her. Okay, ಅವ್ರದ್ದು ವಿಡಿಯೋ ಯೂಟ್ಯೂಬ್ ವಿಡಿಯೋದಲ್ಲಿ ಅವರು ಹೇಳ್ತಿರ್ತಾರೆ ಗೈಸ್ can see that ಅಂತ. So yeah, okay guys, bye. I'm getting late. So yeah, I hope you guys can see my outfit. This is so good. Bye. And don't forget to subscribe to my YouTube channel. Bye. Bye.